Anugraha Education Social Welfare Trust registered Anugraha Training College Mudipu Karnataka ಸರ್ಕಾರದ ನೋಂದಾಯಿತ ಸಂಸ್ಥೆ ಹಾಗೂ Indian Technical Education Board Mumbai ಇದರ ಮಾನ್ಯತೆ ಪಡೆದ ಸಂಸ್ಥೆ. ತಾಂತ್ರಿಕ ವೃತ್ತಿಪರ ಹಾಗೂ ಉದ್ಯೋಗ ಆಧಾರಿತ ಕೌಶಲ್ಯ ತರಬೇತಿಗಳ ಶಿಕ್ಷಣ ಸಂಸ್ಥೆ. ನೀವೇನಾದರೂ SSLC, PUC ಅಥವಾ ಇತರ ಯಾವುದಾದರೂ ಶಿಕ್ಷಣ ಪಡೆದು ಪಾಸ್ ಅಥವಾ ಫೇಲ್ ಆಗಿದ್ದೀರಾ? ಉದ್ಯೋಗ ಹುಡುಕುತ್ತಿದ್ದೀರಾ? ಯಾವುದಕ್ಕೂ ಚಿಂತಿಸಬೇಡಿ. ನೀವು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಮೊದಲನೇ ಮಹಡಿ, ಎಸ್ಕೆ ಟವರ್, ಮುಡಿಪು ಇಲ್ಲಿಗೆ ಭೇಟಿ ನೀಡಿ. ನಿಮ್ಮ ಆಯ್ಕೆಯ ಡಿಪ್ಲೊಮಾ, ITI ಕೋರ್ಸಿಗೆ ದಾಖಲಾತಿ ಪಡೆದುಕೊಳ್ಳಿ. ತರಬೇತಿ ನಂತರ ಉದ್ಯೋಗಿ ಅಥವಾ ಸ್ವ ಉದ್ಯೋಗಿಗಳಾಗಲು ಇದೊಂದು ಸುವರ್ಣಾವಕಾಶ. ದಕ್ಷಿಣ ಕನ್ನಡ ಜಿಲ್ಲೆಯ ಕುರ್ನಾಡು ಗ್ರಾಮದ ಮುಡಿಪು ಜಂಕ್ಷನ್ನ ಎಸ್ಕೆ ಟವರ್ನ ಅನುಗ್ರಹ ಟ್ರೈನಿಂಗ್ ಕಾಲೇಜ್ನಲ್ಲಿ ದಾಖಲಾತಿ ಆರಂಭಗೊಂಡಿದೆ. ಡಿಪ್ಲೊಮಾ ಎಸಿ ಮತ್ತು refrigerator mechanical, diploma automobile mechanical, diploma fashion designing, diploma teacher training, diploma computer application course. ಹೆಚ್ಚಿನ ಮಾಹಿತಿಗೆ ಮತ್ತು ದಾಖಲಾತಿಗೆ ಪೋಷಕರೊಂದಿಗೆ ಇಂದೇ ಭೇಟಿ ನೀಡಿ. Anugraha Training College Mudipu, SK tower ಮೊದಲನೇ ಮಹಡಿ, ಮುಡಿಪು ಜಂಕ್ಷನ್. ಮಾಹಿತಿಗಾಗಿ 8431882182. ಇದೇ ಕಟ್ಟಡದಲ್ಲಿ ಎಸ್ಕೆ ಟವರ್ನ ಮೊದಲನೇ ಮಹಡಿಯಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಹಲವಾರು ಸೇವೆಗಳನ್ನು ನೀಡುವ ಹಾಗೂ ಸಿಇಟಿ, ನೀಟ್, ಜೆಇಇಗಳಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಮತ್ತು ಅರ್ಜಿ ಹಾಗೂ ಎಲ್ಲ ರೀತಿಯ ಆನ್ಲೈನ್ ಅರ್ಜಿಗಳ ಸೇವೆಗಳನ್ನು ನೀಡುವ ಅನುಗ್ರಹ ಜನಸೇವಾ ಕೇಂದ್ರ ಮುಡಿಪಿನಲ್ಲಿ ಇದೀಗ ಆರಂಭಗೊಂಡಿದೆ. ಬನ್ನಿ, ಎಲ್ಲರೂ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ.